ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನೊಂದು ಬ್ರೈಡಲ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಮೊದಲು ಐದೆಳೆ ದಾರನ ಫಸ್ಟು ಬಟ್ಟೆಗೆ ಲಾಕ್ ಮಾಡ್ಕೊಬೇಕು. ಲಾಕ್ ಮಾಡಿಕೊಂಡು 5 ಚೈನ್ ಹಾಕಿ ಅದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಕ್ಲೀನಾಗಿ ಲಾಕ್ ಮಾಡ್ಕೋಬೇಕು. ಒಂದು 5ರಿಂದ 6 ಗಂಟೆ ಅಷ್ಟರಲ್ಲಿ ಒಂದು ಸೀರೆನ ನೀವು ಆರಾಮಾಗಿ ಕಂಪ್ಲೀಟ್ ಮಾಡ್ಬೋದು. ತುಂಬ ಸಿಂಪಲ್ ಆಗಿದೆ. ಸೊ ಇದೇ ರೀತಿ 2 ಸರಿ ನೀವು 5-5 ಚೈನ್ನ ಹಾಕ್ಕೋಬೇಕು. 5, ಈ 5 ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನು ಇಡ್ಲಿ ಮಣಿನ ಹಾಕೋತಾ ಇದ್ದೀನಿ. ಇದು ಬ್ರೈಡಲ್ ಬೀಡು. ಸೊ ಇದನ್ನು ಈ ಬೀಡ್ ಹಾಕೋಬೋದು, ಇಲ್ಲಾಂದರೆ ಇನ್ನೂ ಒಂದು ಬೀಡ್ ಬರುತ್ತೆ, ನಾನು ಮುಂದೆ ತೋರಿಸ್ತೀನಿ, ಅದನ್ನು ಕೂಡ ನೀವು ಹಾಕಿ ಮಾಡ್ಕೋಬೋದು. ಈ ಬೀಡ್ ಹಾಕ್ಕೊಂಡು ಫಸ್ಟು ಬೀಡನ್ನ ಲಾಕ್ ಮಾಡಿ ಆಮೇಲೆ ಬೀಡ್ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಅದಾದಮೇಲೆ ಮತ್ತೆ 5-5 ಸರಿ ಚೈನ್, 5 ಚೈನ್ನ 3 ಸರಿ ನಾವು ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ಸೊ ಬೀಡಾದಮೇಲೆ ಬೀಡಿಗೆ ಮುಂಚೆ 2 ಸರಿ 5 5 ಚೈನು, ಬೀಡಾದಮೇಲೆ 3 ಸರಿ 5 5 ಚೈನ್. ಸೊ ನೀವು ನೋಡ್ತಿದ್ದೀರಾ 5, ಇದು ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಇದಾದಮೇಲೆ ಮತ್ತೆ ಇನ್ನೊಂದು ಸರಿ 5 ಚೈನ್ ಹಾಕೋಬೇಕು. ಏನಕ್ಕೆ ಈ ಥರ ಮಧ್ಯದಲ್ಲಿ 3 ಸರಿ ನಾವು 5 ಚೈನ್ ಹಾಕೋಬೇಕು ಅಂದರೆ, ನೀವು 2 ಸ್ಟೆಪ್ ಆರ್ಚ್ ಯಾವುದೇ ಡಿಸೈನ್ ಬಂದ್ರೂ ಇದು ಮ್ಯಾಂಡೇಟ್ರಿ. ಸೊ 2 ಬೀಡ್ ಪಕ್ಕ ಮಧ್ಯ 3 ಸರಿ 5 5 ಚೈನ್ ಬಂದಿರುತ್ತೆ. ಸ್ಟಾರ್ಟಿಂಗ್ ಆ್ಯಂಡ್ ಎಂಡಿಂಗಲ್ಲಿ ಮಾತ್ರ 5-5 ಚೈನ್ ಬಂದು 2 ಸರಿ ಬರುತ್ತೆ ಅಷ್ಟೇ. ಸೊ ಒಂದು ಆರ್ಚಿಗೆ ಆ ಕಡೆ ಈ ಕಡೆ ಜಾಗ ಬೇಕೇ ಬೇಕು 2 ಆರ್ಚ್ ಬರೋದಕ್ಕೆ. ಸೊ ಮತ್ತೆ ಮಣಿನ ಹಾಕ್ಕೊಂಡು ಮಣಿನ ಲಾಕ್ ಮಾಡಿ ಅದಾದಮೇಲೆ ಮಣಿ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತು 5 ಚೈನ್ನ ಹಾಕ್ಕೊಂಡು 2 ಟೈಮ್ಸ್ 5 ಚೈನ್ನ ಹಾಕಿ ಬಟ್ಟೆಗೆ ಲಾಕ್ ಮಾಡ್ಕೋಬೇಕು. ನೋಡಿ ಈ ಥರ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ನ ಹಾಕಿ ಲಾಕ್ ಮಾಡ್ಕೋಬೇಕು. ಸೊ ನೋಡಿದ್ರಲ್ಲ, 2 ಸರಿ ಸ್ಟಾರ್ಟಿಂಗ್ 5 ಚೈನು, ಅದಾದಮೇಲೆ ಬೀಡು, ಬೀಡಾದಮೇಲೆ 3 ಸರಿ 5 ಚೈನು, ಮತ್ತು ಇನ್ನೊಂದು ಬೀಡು, ಬೀಡಾದಮೇಲೆ 2 ಸರಿ 5 ಚೈನ್ ಹಾಕಿ ಬಟ್ಟೆಗೆ ಲಾಕ್ ಮಾಡ್ಕೊಂಡಾದ್ಮೇಲೆ ಒಂದು ಸರಿ ಲಾಕ್ ಮಾಡಿ ಬಟ್ಟೆನ ಟರ್ನ್ ಮಾಡಿಕೊಂಡು ಈಗ ಕೂಡ 5 ಚೈನ್ ಹಾಕಿ ಎಲ್ಲಿಗೆ ಬರುತ್ತೆ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊಳ್ಳಿ. ನೋಡಿ ಕರೆಕ್ಟಾಗಿ ಚೈನ್ ಹಾಕ್ಕೊಳ್ಳಿ. ನಾನು 4 ಚೈನ್ ಹಾಕಿ ಹಾಕೋಕ್ಕೆ ಹೋದೆ, ಬಟ್ ಆಗಲಿಲ್ಲ. 5 ಚೈನಿಗೆ 5 ಚೈನ್ ಹಾಕಿ ಹಾಕೋಬೇಕು. ಚೈನ್ ಸ್ಟಿಚ್ಚು ಎಷ್ಟು ಲೆಂತಲ್ಲಿ ಎಷ್ಟು ಚೈನ್ ಬರುತ್ತೋ ಅಷ್ಟು ಚೈನ್ನ ನೀವು ಅದು ಧಾರಾಳವಾಗಿ ಹಾಕೋಬೋದು. ಅದಾದಮೇಲೆ ಮತ್ತೆ 5 ಚೈನ್ನ ಹಾಕ್ಬಿಟ್ಟು ಮಣಿ ಪಕ್ಕ ಏನು ಲಾಕ್ ಇರುತ್ತೆ ಅಲ್ಲಿ ಲಾಕ್ ಮಾಡ್ಕೋಬೇಕು. ಸೊ ಇದೇ ರೀತಿ ಈ ಸ್ಟೆಪ್ ಕಂಟಿನ್ಯೂ ಆಗುತ್ತೆ. ಮಣಿ ಹಿಂದೆ ಮಾತ್ರ 6 ಚೈನ್ ಹಾಕೋಬೇಕು. ಸೊ ಮಣಿ ಹಿಂದೆ ಮಾತ್ರ 6 ಸರಿ ಚೈನ್ ಹಾಕೋಬೇಕು. ನೀವು ಇಡ್ಲಿ ಮಣಿ ಹಾಕಿದರೆ 6 ಚೈನ್ ಹಾಕಿ ಲಾಕ್ ಮಾಡ್ಕೊಳ್ಳಿ. ಅದೇ ನೀವು ಫ್ಲ್ಯಾಟಾಗಿ ಒಂದು ಫ್ಲವರ್ ಬೀಡ್ ಬರುತ್ತೆ, ಆ ಮಣಿ ಹಾಕಿದ್ರೆ ನೀವು 7 ಚೈನ್ ಹಾಕೋಬೇಕಾಗತ್ತೆ. ಯಾಕಂದರೆ ಅದು ಆ ಕಡೆ ಈ ಕಡೆ ಈ ರೀತಿ ಅಡ್ಡಡ್ಡ ಸ್ವಲ್ಪ ಲೆಂತಿ ಇರೋದ್ರಿಂದ ನೀವು 7 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಈ ಲೈನ್ ಇದೇ ಥರ ಕಂಟಿನ್ಯೂ ಆಗುತ್ತೆ. ಎಲ್ಲೆಲ್ಲಿ 5 5 ಚೈನ್ ಬರುತ್ತೋ ಅಲ್ಲಲ್ಲೆಲ್ಲ 5 5 ಚೈನ್ ಹಾಕಿ ಲಾಕ್ ಮಾಡ್ಕೋಬೇಕು. ಸೊ ಇದು ಬಂದು ಸೆಕೆಂಡ್ ಸ್ಟೆಪ್.
ನೀವು ನೋಡ್ತಿದ್ದೀರಲ್ಲ, ಸೊ ಈ ಸ್ಟೆಪ್ ಹೀಗೆ ಕಂಟಿನ್ಯೂ ಆಗುತ್ತೆ. ಮಣಿ ಹಿಂದೆ ಮಾತ್ರ 6 ಚೈನ್ ಹಾಕಬೇಕು, ನಾವು ಆರ್ಚ್ ಮಾಡ್ತೀವಲ್ಲ ಅಲ್ಲಿ. ಸೊ ಈ ರೀತಿ ಕಂಟಿನ್ಯೂ ಆಗಿ ಎಂಡ್ ಆದಮೇಲೆ ಒಂದು ಚೈನ್ನ ಹಾಕಿ ಬಟ್ಟೆನ ಟರ್ನ್ ಮಾಡ್ಕೋಬೇಕು. ಈ ರೀತಿ ಬಟ್ಟೆನ ಟರ್ನ್ ಮಾಡಿಕೊಂಡು ಮತ್ತೆ ಇಲ್ಲಿ 5 ಚೈನ್ನ ಹಾಕ್ಕೋಬೇಕು. 1 2 3 4. ಸೊ 4 ಚೈನ್ ಕರೆಕ್ಟ್ ಆಗುತ್ತೆ ನನಗೆ, ನಾನು 4 ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬರುತ್ತೆ ನೋಡಿ ಅಷ್ಟನ್ನು ಹಾಕ್ಕೊಳ್ಳಿ. ಸೊ ಹಾಕಿ ಆ ಲಾಕ್ ಏನಿದೆ ಆ ಲಾಕ್ ಒಳಗಡೆನೆ ಲಾಕ್ ಮಾಡಿ ಸೆಕೆಂಡ್ ಸ್ಟೆಪ್ಪಲ್ಲಿ ನಾವೇನು 5 ಚೈನ್ ಹಾಕಿದ್ವಲ್ಲ ಅದರೊಳಗಡೆ 3 ಟೈಮ್ಸ್ ಈ ರೀತಿ ಲಾಕ್ ಮಾಡಿಕೊಂಡು 3 ಟೈಮ್ಸ್ ಲಾಕ್ ಆದಮೇಲೆ ನೀಡಲ್ ಮೇಲೆ ದಾರ ತೊಗೊಂಡು ಈ 6 ಚೈನ್ ಏನು ನಾವು ವರ್ಕ್ ಮಾಡಿರ್ತೀವಿ ಮಣಿ ಹಿಂದೆ ಅಲ್ಲಿ ಡಬಲ್ ಕ್ರೋಶ ಮಾಡ್ಕೊ ಬರಬೇಕು. ನೀಡಲ್ ಮೇಲೆ ದಾರ ತೊಗೊಂಡು 6 ಚೈನ್ ಒಳಗಡೆ ಹಾಕಿ ದಾರ ಎಳ್ಕೊಂಡು ಎರಡರಲ್ಲಿ ಒಂದು ಸರಿ ಎರಡರಲ್ಲಿ ಒಂದು ಸರಿ ಕಂಬ ಹಾಕಬೇಕು. ಎರಡನ್ನು ಒಂದು ಮಾಡ್ಕೋಬೇಕು, ಮತ್ತು ಎರಡನ್ನು ಒಂದು ಮಾಡ್ಕೋಬೇಕು. ಇದೇ ರೀತಿ 15 ಕಂಬ ಹಾಕೋಬೇಕು. 14ರಿಂದ 15 ಕಂಬ ಬರುತ್ತೆ, ನೋಡಿ ಹಾಕೊಳ್ಳಿ. ನಿಮ್ಮ ದಾರದ ಬ್ರ್ಯಾಂಡ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಕೆಲವೊಂದು ದಾರ ದಪ್ಪ ಇರುತ್ತೆ. ಸೊ 12ಕ್ಕೆ ಸ್ಟಾಪ್ ಆಗ್ಬೋದು. ಕರೆಕ್ಟಾಗಿ ಆರ್ಚು ಫ್ಲವರ್ ಆಗದಿರೋ ರೀತಿ ಎಷ್ಟು ಬರುತ್ತೋ ಅಷ್ಟು ನೋಡಿ ಹಾಕ್ಕೊಂಡು ಪಕ್ಕದಲ್ಲಿರೋ 5 ಚೈನ್ ಒಳಗಡೆ ಡೈರೆಕ್ಟಾಗಿ ನೀಡಲ್ ಇನ್ಸರ್ಟ್ ಮಾಡಿ ಲಾಕ್ ಮಾಡ್ಕೋಬೇಕು 3 ಸರಿ. 3 ಸರಿ ಲಾಕ್ ಆದಮೇಲೆ ನಾವೇನು 5 ಚೈನ್ನ ಲಾಕ್ ಮಾಡಿರ್ತೀವಲ್ಲ ಆ ಲಾಕಲ್ಲಿ ಕೂಡ ಒಂದು ಸರಿ ಲಾಕ್ ಮಾಡ್ಕೋಬೇಕು. ಇದೇ ಟಿಪ್ಸ್ ಸ್ನೇಹಿತರೆ, ಪರ್ಫೆಕ್ಟಾಗಿ ಆರ್ಚ್ ಬರೋದಕ್ಕೆ ಲಾಕ್ ಒಳಗಡೆ ಲಾಕ್ ಮಾಡಲೇಬೇಕು. ಅದಾದಮೇಲೆ ಮತ್ತೆ 5 ಚೈನ್ ಹಾಕಿ ಲಾಕ್ ಮಾಡಿಕೊಂಡು ನೋಡಿ, ಲಾಕ್ ಒಳಗಡೆ ಲಾಕ್ ಮಾಡಿಕೊಂಡು ಪಕ್ಕದಲ್ಲಿ 5 ಚೈನಲ್ಲಿ 3 ಟೈಮ್ಸ್ ಸಿಂಗಲ್ ಕ್ರೋಶನ ಮಾಡಿಕೊಂಡು ಸೇಮ್ ಈ ಕಡೆ ಹೆಂಗೆ ನಾವು ಕಂಬ ಹಾಕಿದ್ವೋ ಅದೇ ಥರ ಇಲ್ಲೂ ಕೂಡ ಮಣಿ ಹಿಂದೆ ಒಟ್ಟು 15 ಕಂಬ ಹಾಕೋಬೇಕು. ಸೊ 14 to 15 ಬರುತ್ತೆ, ನಿಮ್ಗೆ ಎಷ್ಟು ಬರುತ್ತೆ ನೋಡಿ ಅಷ್ಟನ್ನು ಹಾಕ್ಕೊಳ್ಳಿ. 12 ಅಂತೂ ಪಕ್ಕ ಬರಬೇಕು, 12 to 13 ಕಂಬಸ್ ಅಂತೂ ಪಕ್ಕ ಬರಬೇಕು, ನೋಡಿ ಹಾಕ್ಕೊಳ್ಳಿ. ಇದೇ ಥರ ಹಾಕ್ಕೊಂಡು ಇದನ್ನು ಕೂಡ ಪಕ್ಕದಲ್ಲೇ 3 ಟೈಮ್ಸ್ ಲಾಕ್ ಮಾಡ್ಕೋಬೇಕು. 2 3 3 ಟೈಮ್ಸ್ ಲಾಕ್ ಮಾಡ್ಕೊಂಡಾದ್ಮೇಲೆ ಎಲ್ಲಿಗೆ ಬರುತ್ತೆ ಅಂದರೆ ಪಕ್ಕದಲ್ಲಿರೋ ಒಂದು ಸ್ಟಿಚ್ ಒಳಗಡೆ ಇನ್ನೊಂದು ಸರಿ ಲಾಕ್ ಮಾಡಿಕೊಂಡು ಮತ್ತೆ 5 ಚೈನ್ನ ಹಾಕಿ. ನೀವಿದು ಸ್ಯಾರಿ ಎಂಡಲ್ಲಿ ಹಾಕಬೇಕಾದ್ರೆ ಬಟ್ಟೆಗೆ ಬೇಕಾದರೂ ಲಾಕ್ ಮಾಡ್ಕೋಬೋದು, ಇಲ್ಲ ಅಂದರೆ ನೋಡಿ ಈ ಥರ ಸ್ಟಿಚ್ ಮೇಲೆ ಲಾಕ್ ಮಾಡ್ಕೋಬೋದು. ಸೊ ಇದು ಲಾಸ್ಟಲ್ಲಿ ಏನಿದು ಅಷ್ಟು ಮ್ಯಾಟರ್ ಆಗಲ್ಲ. ಸೊ ಮಧ್ಯದಲ್ಲಿ ಮಾತ್ರ ಸ್ಟಿಚ್ ಒಳಗಡೆ ಸ್ಟಿಚ್ ಹಾಕ್ಕೊಂಡು ಈಗ ಇಲ್ಲಿಗೆ ದಾರನ ಕಟ್ ಮಾಡಿ ಲೂಪಿಂದ ದಾರನ ಎಳೆದು ಗಂಟು ಹಾಕೋಬಿಡಿ. ಸೊ ಗಂಟು ಹಾಕ್ಕೊಂಡ್ಮೇಲೆ ಈಗ ಇನ್ನೊಂದು ದಾರನ ನಾವು ಆ್ಯಡ್ ಮಾಡ್ಕೋಬೇಕು. ಫಸ್ಟು ಗಂಟು ಹಾಕ್ಕೊಳ್ಳಿ, ಯಾಕಂದರೆ ಲೂಸ್ ಸ್ಟಿಚ್ ಇತ್ತು ಅಂದರೆ ನಾವು ಸೆಕೆಂಡ್ ಲೈನಿಂದ ಗಂಟು ಹಾಕ್ಕೊಂಡು ಅಲ್ಲಿಗೆ ಲಾಕ್ ಮಾಡೋಕ್ಕೆ ಬಂದಾಗ ಸ್ಟಿಚ್ ಬಿಚ್ಚೋಗೋ ಚಾನ್ಸಸ್ ಇರುತ್ತೆ. ಸೊ ಈಗ ಸೆಕೆಂಡ್ ಟೈಮಲ್ಲಿ ಲಾಕ್ ಮಾಡ್ಕೋತಾ ಇದ್ದೀವಿ. ಅಂದರೆ ಸ್ಟಿಚ್ ಎಲ್ಲಿರುತ್ತೆ ನೋಡಿಕೊಂಡು ಕ್ಲೀನಾಗಿ ಸ್ಟಿಚ್ ಮೇಲೇ ಲಾಕ್ ಮಾಡ್ಕೊಳ್ಳಿ, ಬಟ್ಟೆಗೆ ಲಾಕ್ ಮಾಡೋಕ್ಕೆ ಹೋಗಬೇಡಿ ಈ ಸ್ಟೆಪ್ಪಲ್ಲಿ. ನೋಡಿ, ಈ ರೀತಿ ದಾರಾನ ಸ್ಟಿಚ್ ಒಳಗಡೆ ತೊಗೊಂಡು ಲಾಕ್ ಮಾಡಿ ಮತ್ತು 5 ಚೈನ್ ಆದರೂ ಹಾಕ್ಬೋದು, ಇಲ್ಲ ನೀವು ಈ ಚೈನ್ ಒಳಗಡೆ ಸಿಂಗಲ್ ಸ್ಟಿಚ್ ಆದರೂ ಹಾಕ್ಬೋದು. ನಾನು 5 ಚೈನೇ ಹಾಕ್ತೀನಿ. ಸೊ ಈಗ ನನಗೆ ಆ್ಯಕ್ಚುಲಿ 4 ಚೈನ್ ಬಂದಿದೆ. ಬರ್ತಾ ಬರ್ತಾ ಒಂದೊಂದು ಚೈನ್ ಕಮ್ಮಿ ಆಗುತ್ತೆ, ನೋಡಿಕೊಂಡು ಹಾಕ್ಕೊಳ್ಳಿ. ಎಷ್ಟು ಬರುತ್ತೋ ಅಷ್ಟೇ ಹಾಕ್ಕೊಳ್ಳಿ, ಚೈನ್ ದೂರ ಪರ್ಫೆಕ್ಟಾಗಿರುತ್ತೆ. ಈಗ ನೋಡಿ, ನೀಡಲ್ ಮೇಲೆ ದಾರ ತೊಗೊಂಡು ಇಲ್ಲೇನು ಜಡೆ ಥರ ಕಾಣಿಸ್ತಿದೆಯಲ್ಲ ಕಂಬದ ಮೇಲೆ, ಅದರೊಳಗಡೆ ನೀಡಲ್ನ ಇನ್ಸರ್ಟ್ ಮಾಡಿ ದಾರಾನ ಎಳ್ಕೊಂಡು ಫಸ್ಟು ಡಬಲ್ ಕ್ರೋಶೆ ಮಾಡ್ಕೋಬೇಕು. ಸ್ವಲ್ಪ ಉದ್ದ ಎಳ್ಕೊಳ್ಳಿ, ಉದ್ದ ಎಳ್ಕೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಮಾಡಿ ಈಗ 2 ಚೈನ್ ಹಾಕಿ ನೀಡಲ್ ಮೇಲೆ ದಾರ ತೊಗೊಂಡು ಆ ಕಂಬದ ಹಿಂದೆ ಹೋಗಿ ದಾರಾನ ಎಳ್ಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಕಂಬದ ಹಿಂದೆ ಹೋಗಿ ದಾರಾನ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೋಬೇಕು. ಇದನ್ನು ಐಸ್ ಕ್ಯಾಂಡಿ ಡಿಸೈನ್ ಅಂತಲೂ ಕರೀತಾರೆ, ಪಿಕೋ ಡಿಸೈನ್ ಅಂತಲೂ ಕರೀತಾರೆ. ಸೊ ಆ ರೀತಿ ಎಳ್ಕೊಂಡು ಇವಾಗ ಒಂದು 3 mm ಬೀಡನ್ನ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಯೂಸ್ ಮಾಡೋದು ಪ್ಲಾಸ್ಟಿಕ್ ಬೀಡ್. ಸೊ ಇದಾದಮೇಲೆ ನೆಕ್ಸ್ಟು ಒಂದು ಲೂಪ್ನ ಮಿಸ್ ಮಾಡಿ ಮೂರನೇ ಕಂಬದ ಮೇಲೆ ನಾನು ಮತ್ತೆ ಇದೇ ರೀತಿ ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಕಂಬ ಹಾಕ್ಕೊಂಡು 2 ಚೈನ್ ಹಾಕಿ ನೀಡಲ್ ಮೇಲೆ ದಾರ ತೊಗೊಂಡು ಆ ಕಂಬದಿಂದ ಇನ್ಸರ್ಟ್ ಮಾಡಿ ದಾರ ಎಳ್ಕೊತೀನಿ. ಮತ್ತೆ ಕಂಬದಿಂದ ಇನ್ಸರ್ಟ್ ಮಾಡಿ ದಾರ ಎಳ್ಕೊಂಡು ಅದನ್ನು ಲಾಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನಿಧಾನಕ್ಕೆ ಹೇಳ್ಕೊಳ್ಳಿ, ಸ್ವಲ್ಪ ಟ್ರಿಕ್ಕಿ ಅನಿಸುತ್ತೆ, ಅಭ್ಯಾಸ ಇದ್ದರೆ ಬರುತ್ತೆ. ಸೊ ಹೊಸಬ್ರಾದರೆ ನೀಟಾಗಿ ಸ್ವಲ್ಪ ದಾರ ಲೂಸ್ ಇಟ್ಕೊಂಡೇ ಪ್ರಾಕ್ಟೀಸ್ ಮಾಡಿ, ಅದು ಕೈ ರೂಢಿ ಆದಮೇಲೆ ಬೇಕಾದ್ರೆ ನೀವು ಟೈಟಾಗಿ ಹಾಕ್ಬೋದು. ಸೊ ಒಂದು ಲೂಪ್ನ ಮಿಸ್ ಮಾಡಿ ಇನ್ನೊಂದು ಲೂಪಲ್ಲಿ ಒಂದು ಬಿಟ್ಟು ಒಂದಕ್ಕೆ ಇದೇ ರೀತಿ ಐಸ್ ಕ್ಯಾಂಡಿ ಡಿಸೈನ್ನ ಮಾಡಿಕೊಂಡು ಮಣಿ ಹಾಕ್ಕೊಂಬರಬೇಕು ಕೊನೆವರೆಗೂ. ಕೊನೆಯಲ್ಲಿ ಮಣಿ ಹಾಕಂಗಿಲ್ಲ, ಬರೀ ಲೂಪ್ ಏನು ಮಾಡಿರ್ತೀವಿ ಅದು ಮಾತ್ರ ಸಾಕು. ಸೊ ನೋಡಿ, ಈ ರೀತಿ ಲಾಕ್ ಮಾಡ್ಕೊಳ್ಳಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಒಂದು ಮಣಿನ ಹಾಕಿ 3 mm ಬೀಡ್ ಹಾಕ್ತಿದ್ದೀನಿ. ನೀವು ಮೆಟಲ್ ಬೀಡ್ ಯೂಸ್ ಮಾಡಿದ್ರೆ ಸ್ವಲ್ಪ ಫ್ಲವರ್ ಆಗುತ್ತೆ ಡಿಸೈನ್ಸು, ಯಾಕಂದರೆ ಅದು ತೂಕದಿಂದ ಕಂಬಗಳ ವೇರಿಯೇಷನ್ಸ್ ಬರುತ್ತೆ. ಸೊ ಆದಷ್ಟು ಪ್ಲಾಸ್ಟಿಕ್ ಬೀಡನ್ನ ಯೂಸ್ ಮಾಡೋದು ಬೆಸ್ಟು. ಸಿಲ್ವರ್ ಆಗಲಿ ಗೋಲ್ಡ್ ಆಗಲಿ ಎಲ್ಲ ಶೇಡ್ಸಲ್ಲೂ ಈಗ ಪ್ಲಾಸ್ಟಿಕ್ಸಲ್ಲೂ ಅವೈಲಬಲ್ ಇದೆ. ಸೊ ಪ್ಲಾಸ್ಟಿಕ್ ಮಣಿನ ಯೂಸ್ ಮಾಡಿ. ಆಮೇಲೆ ಅದು ಮೆಟಲ್ ಮಣಿ ಯೂಸ್ ಮಾಡಿದ್ರೆ ಕಪ್ಪಗಾಗುತ್ತೆ, ಇದರಲ್ಲಿ ಆ ಥರ ಏನೂ ಆಗೋದಿಲ್ಲ. ಪ್ಲಾಸ್ಟಿಕ್ ಮಣಿ ಯೂಸ್ ಮಾಡಿದ್ರೆ ಬಾಳಿಕೆ ಕೂಡ ಬರುತ್ತೆ. ಸೊ ನಿಮಗೆ ಬೀಡ್ ಬೇಡ ಅಂದರೂ ಕೂಡ ನೀವು ಸ್ಕಿಪ್ ಮಾಡ್ಕೋಬೋದು, ಬೀಡ್ ಆ್ಯಡ್ ಮಾಡೋದನ್ನ ಸ್ಕಿಪ್ ಮಾಡ್ಬೋದು. ಸೊ ನೋಡಿ, ಇದೇ ರೀತಿ ಒಂದು ಬಿಟ್ಟು ಒಂದಕ್ಕೆ ಈ ರೀತಿ ಐಸ್ ಕ್ಯಾಂಡಿ ಕಂಬನ ಹಾಕ್ಕೊಂಬರಬೇಕು. ಸೊ ಇದನ್ನು ತ್ರಿಬಲ್ ಕ್ರೋಶ ವರ್ಕ್ ಮಾಡೋಕ್ಕಾಗಲ್ಲ, ಇದು ಡಬಲ್ ಕ್ರೋಶಲ್ಲೇ ವರ್ಕ್ ಮಾಡಬೇಕು. ಸೊ ಲಾಸ್ಟಲ್ಲಿ ನೋಡಿ, ನೀವು ನೋಡ್ತಿದ್ದೀರಾ ನನಗಿಲ್ಲಿ 6 ಮಣಿ ಬಂದಿದೆ. ಲಾಸ್ಟಲ್ಲಿ ಬರೀ ಐಸ್ ಕ್ಯಾಂಡಿ ಡಿಸೈನ್ನ ಹಾಕಿ ನಾನು ಡೈರೆಕ್ಟಾಗಿ ಬೀಡ್ ಪಕ್ಕ ಇರೋ 5 ಚೈನ್ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿಗೆ ಮೇಲ್ಗಡೆ ಏನು ಲಾಕ್ ಮಾಡಿರ್ತೀವೋ ನಾವು ಆ ಲಾಕಿಗೆ ಲಾಕ್ ಮಾಡ್ಕೋತೀನಿ. ಆ ಲಾಕಿಗೆ ಲಾಕ್ ಮಾಡಿಕೊಂಡು ಇನ್ನು ಪಕ್ಕದಲ್ಲಿ 5 ಚೈನ್ ಇದೆಯಲ್ಲ, ಅಲ್ಲಿ 5 ಚೈನ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಹಾಕಿರೋ 5 ಚೈನ್ಗೆ ಸಿಂಗಲ್ ಕ್ರೋಶೆ ಕೂಡ ವರ್ಕ್ ಮಾಡ್ಕೋಬೋದು. ಆವಾಗ ಕುಚ್ಚು ಕಟ್ಟಿದಾಗ ಸ್ವಲ್ಪ ದಪ್ಪಕ್ಕೆ ಬರುತ್ತೆ. ಸೊ ನೋಡಿ, ಈ ರೀತಿ 5 ಚೈನ್ ಹಾಕಿ ಈ ಕಡೆ 5 ಚೈನ್ ಎಲ್ಲಿ ಎಂಡ್ ಆಗುತ್ತೋ ಅಲ್ಲಿಗೆ ಲಾಕ್ ಮಾಡ್ಕೋತಾ ಇದ್ದೀನಿ. ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಡೈರೆಕ್ಟಾಗಿ ನೀಡಲ್ ಮೇಲೆ ದಾರ ತೊಗೊಂಡು ನೋಡಿ, ಆ ಜಡೆ ಥರ ಏನಿರುತ್ತೋ ಅಲ್ಲೇ ಹಾಕಬೇಕು ಕಂಬನ. ಕಂಬದೊಳಗಡೆ ನೀವು ಹಾಕಿದ್ರೆ ಡಿಸೈನ್ ಅದು ತುಂಬ ಚೆನ್ನಾಗಿ ಕಾಣಿಸಲ್ಲ, ಹಾಳಾಗುತ್ತೆ. ಸೊ 2 ಚೈನ್ ಹಾಕಾದ್ಮೇಲೆ ಆ ಕಂಬದಿಂದ ನೀಡಲ್ ಹಾಕಿ ದಾರ ಎಳ್ಕೊಂಡು ಮತ್ತೆ ನೀಡಲ್ ಮೇಲೆ ದಾರ ತೊಗೊಂಡು ಮತ್ತೆ ಕಂಬದಿಂದ ನೀಡಲ್ ಹಾಕಿ ದಾರ ಎಳ್ಕೊಬೇಕು. 2 ಟೈಮ್ಸ್ ಆ ಥರ ಮಾಡಿ ಅದನ್ನು ಏನು ಸ್ಟಿಚ್ ಇದೆ ಆ ಲೂಪಿಂದ ದಾರ ಆಚೆ ತೆಗೆದು ಲಾಕ್ ಮಾಡಿ ಮಣಿ ಹಾಕ್ಕೊಂಬರಬೇಕು. ಈ ಸ್ಟೆಪ್ ಕೂಡ ಅದೇ ರೀತಿ ಕಂಟಿನ್ಯೂ ಆಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಒಂದು ಬರೀ ಪ್ಲೇನ್ ಐಸ್ ಕ್ಯಾಂಡಿ ಕಂಬನ ಹಾಕಿ ನೀವು ಲಾಕ್ ಮಾಡ್ಕೋಬೋದು. ಲಾಕ್ ಮಾಡ್ಕೊಂಡಾದ್ಮೇಲೆ ಮತ್ತೆ 5 ಚೈನ್ ಹಾಕಿ ನೀವು ಬಟ್ಟೆಗಾದರೂ ಲಾಕ್ ಮಾಡ್ಕೋಬೋದು, ಇಲ್ಲಾಂದರೆ ಲಾಕ್ ಮೇಲಾದರೂ ಲಾಕ್ ಮಾಡಿಕೊಂಡ್ರೆ ಡಿಸೈನ್ ರೆಡಿ ಆಗುತ್ತೆ. ಇದಕ್ಕೆ ಬೇಕಾದರೆ ನೀವು ಸ್ಟೋನ್ ಚೈನ್ ಕೂಡ ಅಂಟಿಸ್ಬೋದು. ತುಂಬ ಚೆನ್ನಾಗಿ ಕಾಣುತ್ತೆ, ತುಂಬ ಬ್ರೈಟಾಗಿ ಕಾಣುತ್ತೆ. ಆ್ಯಂಡ್ ಸ್ನೇಹಿತರೆ, ನೀವು ಸ್ಯಾಂಪಲ್ಸ್ನ ರೆಡಿ ಮಾಡಬೇಕಾದ್ರೆ ಬ್ರೈಟ್ ಕಲರ್ಸ್ನ ಯೂಸ್ ಮಾಡಿ. ಸೊ ಪಿಂಕ್ಗೆ ಗ್ರೀನು, ಪಿಂಕ್ಗೆ ಯೆಲ್ಲೋ, ರೆಡ್ ಆ್ಯಂಡ್ ಗ್ರೀನು, ಆ ಥರ ಬ್ರೈಟ್ ಕಲರ್ಸ್ನ ಯೂಸ್ ಮಾಡಿ, ಡಲ್ ಕಲರ್ಸ್ನ ಯೂಸ್ ಮಾಡಬೇಡಿ. ಇದು ಕೂಡ ಒಂದು ಟಿಪ್ಪು. ಸೊ ನೋಡಿ, ಈ ರೀತಿ ದಾರನ ಎಳ್ಕೊಂಡು ಗಂಟು ಹಾಕ್ಬಿಟ್ಟು ಇದಕ್ಕೆ ನೀವು ಫಸ್ಟು ಏನು ಆರ್ಚ್ ಹಾಕಿರ್ತೀರಲ್ಲ ಅದೇ ಕಲರೇ ಕುಚ್ಚು ಬರಬೇಕು. ಅಂದರೆ ನೀವೇನು ಮಾಡಬೇಕು, ಫಸ್ಟು ಸೆರಗು ಕಲರ್ ಏನಿದೆ ಅದರಲ್ಲಿ ಆರ್ಚ್ ಹಾಕಬೇಕು, ಕೆಳಗಡೆ ಬಂದು ಸ್ಯಾರಿ ಕಲರಲ್ಲಿ ನೀವು ಆರ್ಚ್ ಹಾಕಬೇಕು. ಆವಾಗ ಸೆರಗು ಏನು ಕಲರ್ ಇದೆ ಅದೇ ಕಲರೇ ಕುಚ್ಚು ಬರುತ್ತೆ. ಓಕೆನಾ? ನೀವು ನೋಡ್ತಿದ್ದೀರಾ. ಸೊ ಈ ಥರ ಇದೆ ಡಿಸೈನ್ ಇದು. ಡಿಸೈನ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತಷ್ಟು ಹೊಸ ಡಿಸೈನ್ ಮುಂದೆ ನಿಮ್ಮ ಮುಂದೆ ಬರ್ತೀನಿ. Thank you, thank you for watching.